ಕನ್ಯೆ ಹುಡುಕೋದು ಕನ್ಯೆ ಸಿಗೋದು ಇತ್ತಿತ್ತಾಗ ಬಾಳ ಮಂದಿ ರೈತರ ಮಕ್ಕಳಿಗೆ ಕನ್ಯೆ ಕೊಡಂಗಿಲ್ಲ ಅಂತ ಒಂದಿಷ್ಟು ಮಂದಿ ತಾವ ಬರ್ಕೊಂಡ್ಬಿಟ್ಟಾರ. ನಾವು ಅವ್ರು ಹುಟ್ಟಿದ್ರು ರೈತರ ಮನ್ಯಾಗ ಹುಟ್ಟಿರ್ತಾರ, ಮತ್ತ ಅವ್ರು ಹುಟ್ಟಿದ್ರು ರೈತರ ಮನ್ಯಾಗ ಹುಟ್ಟಿದ್ರು ಸಹಿತ ನನ್ನ ಮಕ್ಕಳು ಮಾತ್ರ ನೌಕರಿದವಂಗನ ಹೋಗ್ಬೇಕಂತ ತಲೆಯಾಗ ಬರೆದಿಟ್ಕೊಳ್ರಿ. ಅಕ್ಕುರದೊಳಗಿರ್ತಕ್ಕಂಥ ಕಕ್ಕುರದೊಳಗಿರುವಂತ ಎಲ್ಲಾ ಜನ ಒಂದ್ ಸನೆ ತಲೆಯಾಗ ಇಟ್ಕೋಬೇಕು. ಇನ್ನು ಮುಂದೆ ಯಾರಾದ್ರೂ ಇವತ್ತು ದೊಡ್ಡ ದೊಡ್ಡ IT company ಒಳಗಿರೋರು, BT company ಒಳಗಿರೋರು, ಬೆಂಚ್ BMW Lamborghini ಕಾರ್ನೊಳಗೆ ಅಡ್ಡಾಡ್ತಾರಂದ್ರ ಇನ್ನು 10 ವರ್ಷ ಬಿಟ್ಟು ರೈತರು ಹೆಲಿಕಾಪ್ಟರ್ದಾಗ ಅಡ್ಡಾಡುವಷ್ಟು ತಾಕತ್ತನ್ನು ಪಡ್ಕೊಂಡ ತೀರ್ತಾರ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಕಾರಣ ಏನು ಅಂತಂದ್ರೆ ಈ ಜಗತ್ತಿಗೆ ಎಲ್ಲಾ ರೀತಿಯಿಂದ ವರ್ಕ್ ಫ್ರಮ್ ಹೋಮ್ ಅಂತ ತಿಳ್ಕೊಂಡು IT BT ಕಂಪನಿಯವರು ಕೊಟ್ಟಾರ. ಮತ್ತೆ ಇವ್ರಿಗೆ ವರ್ಕ್ ಫ್ರಮ್ ಹೋಮ್ ಕೊಟ್ಟಂಗ ರೈತರಿಗೆ ಏನಾದ್ರು ವರ್ಕ್ ಫ್ರಮ್ ಹೋಮ್ ನೀನು ಮನ್ಯಾಗ ಕುತ್ಕೊಂಡು ಕೆಲಸ ಮಾಡಂದ್ರೆ ಎಲ್ಲಾ ದೇಶದಾಗಿರುವಂತದ್ದು ಎಲ್ಲಾ ದಿವಾಳಿಯಾಗಿ ಹೋಕೈತಿ. ಬೆಕ್ಕದ್ದಾದ್ರೂ ಸಹಿತ ರೈತರ ಕಚ್ಚಿ ಪಂಜಿ ಕಟ್ಕೊಂಡು ಹೊಲದಾಗ ಇಳಿದ್ರೆ ಮಾತ್ರ ಮತ್ತೊಬ್ಬರು ಹೊಟ್ಟೆ ತನಗಿರ್ತೈತೆ, ಹೊರತಾಗಿಲ್ಲ ತಂದ್ರ ಇಷ್ಟ ತಿಳ್ಕೊಬೇಕು. ಒಟ್ಟ ನೀವು ಜಗಳ ಮಾಡಕ್ ಹೋಗ್ಬಾರ್ದು, ಜೀವನದಾಗ ಜಗಳ ಮಾಡಕ್ ಹೋಗ್ಬಾರ್ದು. ಸಾಮೂಹಿಕ ಲಗ್ನದಾಗ ಮದುವೆ ಆದವ್ರು ಯಾವತ್ತೂ ಜಗಳ ಮಾಡಬಾರ್ದು. ಜಗಳ ಹೆಂಗಿರ್ಬೇಕಂದ್ರ ಸಣ್ಣ ಪುಟ್ಟಕ್ಕಿರ್ಬೇಕದು. ಅದನ್ನ ಬಿಟ್ಟು ನೀವೆಲ್ಲರೂ ತಗೊಂಡು ಹೋಗಿ ಅದ ಜಗಳ ತಗೊಂಡು ಡೈವರ್ಸ್ ಮಟ್ಟಕ್ಕೆ ಅದನ್ನ ಒಯ್ಯಾಕ ಹೋಗ್ಬಾರ್ದು. ನಮ್ಮ ದೇಶದಾಗ ಎಂತ ಪರಂಪರೆ ಐತಂದ್ರೆ ಒಂದು ಸಲ ಸಪ್ತಪದಿ ತುಳಿದು ಮದುವೆ ಆಗಿನಂದ್ರ, ಒಂದು ಸಲ ಸಪ್ತಪದಿ ತುಳಿದು ಮದುವೆ ಆಗಿನಂದ್ರ ಏಳೇಳು ಜನ್ಮಕ್ಕೆ, ನಾ ಒಂದ್ ಜನ್ಮಕ್ಕಲ್ಲ, ಏಳೇಳು ಜನ್ಮಕ್ಕೆ ಇವಳ ನನ್ನ ಹೆಂಡತಿ, ಇವಳ ನನ್ನ ಗಂಡ ಅಂತ ತಿಳ್ಕೊಂಡು ಬದುಕುವಂತ ಒಂದು ದೊಡ್ಡ ಸಂಸ್ಕೃತಿ ಐತಂದ್ರೆ ಅದು ಭಾರತ ದೇಶದಾಗ ಐತೆ ಹೊರತಾಗಿ ಬೇರೆ ಯಾವ ದೇಶದಾಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಟ್ಟ ಜಗಳ ಮಾಡಕ್ ಹೋಗ್ಬ್ಯಾಡ್ರಿ. ಮಾಡಿದ್ರ ಮಾಡಬಲ್ರಕ್ಕ, ಅದನ್ನ 4 ಮಂದಿ ಮುಂದ್ ತರಾಕ್ ಹೋಗ್ಬ್ಯಾಡ್ರಿ. ತಂದ್ರ ತರವಲ್ರಕ್ಕ, ಅದನ್ನ ಅಪ್ಪಿ ತಪ್ಪಿ ತಗೊಂಡ್ ಹೋಗಿ ಪಂಚಾಯತಿ ಕಟ್ಟಿ ಲೆವೆಲ್ ಹತ್ತಿಸಕ್ ಹೋಗ್ಬ್ಯಾಡ್ರಿ. ಹತ್ತಿಸಿದ್ರ ಹತ್ತಿಸೋಲ್ರಕ್ಕ, ಅದನ್ನ ತಗೊಂಡ್ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಕ್ ಹೋಗ್ಬ್ಯಾಡ್ರಿ. ಹತ್ತಿದ್ರ ಹತ್ತೋಲ್ರಕ್ಕ, FIR ಹರ್ಸಕ್ ಹೋಗ್ಬ್ಯಾಡ್ರಿ. ಹರಿಸಿದ್ರ ಹರಿಸೋಲ್ರಕ್ಕ, ಅದನ್ನ ತಗೊಂಡ್ ಕೋರ್ಟ್ ಮೆಟ್ಲ ಹತ್ತಕ್ ಹೋಗ್ಬ್ಯಾಡ್ರಿ. ಹತ್ತಿದ್ರ ಹತ್ತುವಲ್ರಕ್ಕ, ವಕೀಲರಿಂದ ಅಡ್ಡಾಡಕ್ ಹೋಗ್ಬ್ಯಾಡ್ರಿ. ಅಡ್ಡಾಡಿದ್ರ ಅಡ್ಡಾಡುವಲ್ರಕ್ಕ, ಈ ಕಡೆ ಡೈವರ್ಸ್ ಕೊಟ್ಟು ಈ ಕಡೆ ಜಾಮೀನ್ ಇಲ್ಲ, ಈ ಕಡೆ ಜಮೀನ್ ಇಲ್ಲ, ಊರ್ ಮಂದಿಗೆ ಬ್ಯಾಸರಾಗಿ ಜೀವನ ಮಾಡಬಾರ್ದು ಅನ್ನೋದೇ ಇವತ್ತಿನ ಕೊನೆ ಮಾತನ್ನುವಂಥದ್ದನ್ನ ನಿಮ್ಮೆಲ್ಲರಿಗೆ ತಿಳಿಸಿ, ಚಪ್ಪಾಳಿ ಹೊಡೆದವ್ರು 4 ಮಂದಿವರ ಪೊಲೀಸ್ ಸ್ಟೇಷನ್ ನ್ಯಾಯ ಅದಾವ, ನೀವು ಖುಷಿ ಪಡಿಸೋರ ಅಟ್ಟ. ಹಾಗಾಗಿ ಭಗವಂತ ಕೊಟ್ಟಿರ್ತಕ್ಕಂಥ ಪವಿತ್ರ ಬಂಧನವನ್ನ ನಾವೆಲ್ಲ ಸಾರ್ಥಕವಾಗಿ ಬಳಸ್ಕೊಳ್ಳೋಣ. 4 ಮಂದಿಗೆ ಉಪಯೋಗ ಆಗುವಂತ, ದೇಶಕ್ಕೆ ಹೆಮ್ಮೆ ಪಡುವಂತ ಒಂದು ಸುಪುತ್ರನನ್ನ ಸುಪುತ್ರಿಯನ್ನ ತಯಾರು ಮಾಡಿ ನಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ಳೋಣ ಅನ್ನುವಂತ ಮ್ಯಾರೇಜ್ is lottery ಅಂದ್ರೆ ಗಂಡಿಗೆ ಹೆಣ್ಣಿನ ಲಾಟ್ರಿ, ಹೆಣ್ಣಿಗೆ ಗಂಡಿನ ಲಾಟ್ರಿ. ಅಲ್ಲಿದ್ದಾಗ ನಿಮಗ್ ಲಾಟ್ರಿ ಸಿಗ್ತೈತೆ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ಪಕ್ಕ ಲಾಟ್ರಿ ಹೊಡೆದೈತಿ. ಇಲ್ಲಿ ಒಂದು ಗಂಡಿಗೆ ಹೆಣ್ಣ ಲಾಟ್ರಿ, ಹೆಣ್ಣಿಗೆ ಗಂಡ ಲಾಟ್ರಿ. ಇಲ್ಲಿವರೆಗೂ ತಮ್ಮ ಜೀವನದ ಒಂಟಿ ಖಾತೆಯನ್ನು ಓಪನ್ ಮಾಡಿದ್ರು ಅವ್ರು. ಇವತ್ತಿನ ದಿವಸ ತಮ್ಮ ಜೀವನದ ಜಾಯಿಂಟ್ ಖಾತೆಯನ್ನು ಓಪನ್ ಮಾಡ್ತಾರೆ. ತಮ್ಮ ಜೀವನದ ಜಾಯಿಂಟ್ ಖಾತೆಯನ್ನು ಓಪನ್ ಮಾಡಿ ಇಲ್ಲಿವರೆಗೂ ದೇಹ ಒಂದೇ ಇತ್ತು, ಆದ್ರೆ ನೋಡುವಂತ ದೃಷ್ಟಿ ಯಾಡಿದ್ದು. ಆದ್ರೆ ಇವತ್ತಿನಿಂದ ಇವತ್ತಿನಿಂದ ಅವ್ರ ಜೀವನ ಯಾವ ರೀತಿ ಹೋಗ್ತದ ಅಂತಂದ್ರೆ, ಅವ್ರ ದೇಹಗಳು ಎರಡಿರಬಹುದು, ಆದ್ರೆ ನೋಟ ಮಾತ್ರ ಒಂದೇ ಇರುತ್ತದೆ. ಕಾಲುಗಳು ನಾಲ್ಕಿರ್ಬೋದು, ನೋಡುವಂತ ಓಡುವಂತ ಗುಡಿ ಮಾತ್ರ ಒಂದೇ ಇರುತ್ತದೆ. ಹಂಗ ಎಲ್ಲವೂ ಎರಡು ದೇಹ ಇದ್ರೂ ಸಹಿತ ಆತ್ಮ ಮಾತ್ರ ಒಂದೇ ಇರಬೇಕು. ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪದು ಶಿವನಿಗೆ. ಯಾರು ಮೆಚ್ಚಿಸ್ಬೇಕು ಅಂದ್ರೆ ನಾಲ್ಕು ಮಂದಿ ಫೋಟೋ ಹೊಡ್ಕೊಂತಾರ ಅಂತ ತಿಳ್ಕೊಂಡು, ಮಂದಿ ನೋಡ್ತಾರ ಅಂತ ತಿಳ್ಕೊಂಡು ಅವ್ರ ಮೆಚ್ಚಿಸೋದಕ್ಕೆ ನಾವು ಬದುಕೋದಲ್ಲ. ನಾವು ಕೂಡಿ ಜೀವನ ಮಾಡಾಕತ್ತಿದ್ದು ನೋಡಿ ಭಗವಂತ ಮೆಚ್ಚ ಹೌದು ಹೌದು ಅನ್ಬೇಕು. ಹಂಗ ನಮ್ಮ ಜೀವನವನ್ನು ನಾವೆಲ್ಲ ಬದುಕ್ಬೇಕು ಅನ್ನುವಂಥದ್ದನ್ನ ಜಡದಾಶಿಮಯ್ಯನವರು ಹೇಳ್ತಾರೆ. ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪದು ಶಿವನಿಗೆ, ಸತಿಪತಿಗಳು ಒಂದಾಗದವನ ಭಕ್ತಿ ಅಮೃತದೋಳ್ ವಿಷ ಬೆರೆಸಿದಂತೆ ರಾಮನಾಥ. ಗಂಡ ಒಂದ್ ಕಡೆ ಹೆಣ್ಣು ಒಂದ್ ಕಡೆ ಆದ್ರೆ ಸಂಸಾರ ಬಹಳ ಚಲೋ ಆಗಂಗಿಲ್ಲ. ಸನ್ಯಾಸಿಗಳ ಜೀವನ ಎಕ್ಕ ಗಾಡಿ ಇದ್ದಂಗ, ಸಂಸಾರಿಗಳ ಜೀವನ ಜೋಡೆತ್ತಿನ ಬಂಡಿದ್ದಂಗ. ನಮ್ಮ ಜೀವನ ಹೆಂಗಂದ್ರ ಎತ್ತು ಒಂದ ಆದ್ರ ಗಾಲಿ ಆಡಿರ್ತಾವ. ನಿಮ್ ಜೀವನ ಹಂಗಲ್ಲ, ಎತ್ತ ಆಡ ಗಾಲಿ ಆಡ ಚಂದ ಎಳ್ಕೊಂಡು ಹೋಗಾಕ್ ಬರ್ತದ. ಇದನ್ನ ಕಂಡ ಮುಳುಗುಂದದ ಬಾಲಲೀನ ಮಹಂತ ಶಿವಯೋಗಿಗಳು ಹೇಳಿದ್ರು. ಏನು ಚಲೋ ಮಾತು ಹೇಳ್ತಾರ ಅಂದ್ರೆ ಅವರು ಸನ್ಯಾಸಿಗಳು ಶ್ರೇಷ್ಠ ಅಂದಿಲ್ಲ. ಯಾರಿಗೆ ಶ್ರೇಷ್ಠ ಅಂದಾರಂದ್ರ ಬ್ರಹ್ಮಚಾರಿಗಳಿಗೆ ಶ್ರೇಷ್ಠ ಅನ್ಲಿಲ್ಲ, ಸನ್ಯಾಸಿಗಳು ಶ್ರೇಷ್ಠ ಅನ್ಲಿಲ್ಲ, ವಾನಪ್ರಸ್ಥದೊಳಗಿರೋರು ಶ್ರೇಷ್ಠ ಅನ್ಲಿಲ್ಲ, ಧನ್ಯೋ ಗೃಹಸ್ಥಾಶ್ರಮ ಅಂತ ಅಂದಾರ. ಸಂಸಾರದಿಂದ ಸದ್ಗತಿ ಉಂಟು ಕೇಳು ಮಗನೇ, ಬಸವಾದಿ ಪ್ರಮತರಿಗೆ ಇದ್ದಿಲ್ಲವೇ? ಸಂಸಾರ ಅನ್ನುವಂಥದ್ದು ಎಲ್ಲರಿಗೂ ಇತ್ತು. ಅವ್ರು ಹೆಂಗ ಸಂಸಾರವನ್ನು ನಡೆಸ್ಯಾರ, ನಾವ್ ಹೆಂಗ ಸಂಸಾರ ನಡೆಸಾಕ್ಬೇಕು ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕಾಗಿರುವಂತ ಈ ಸಾಮೂಹಿಕ ಪರಂಪರೆಯನ್ನ ಮೊಟ್ಟ ಮೊದಲು ಈ ನಾಡಿನೊಳಗೆ ತಂದವ್ರು ಯಾರು ಗೊತ್ತೈತೆ ನಿಮ್ಗೆ? ಈ ಸಾಮೂಹಿಕ ಲಗ್ನ ಮಾಡ್ಬೇಕನ್ನುವಂಥದ್ದನ್ನ ಮೊಟ್ಟ ಮೊದಲು ಈ ನಾಡಿನಾಗ ತಂದವರು 12ನೇ ಶತಮಾನದಾಗಿರ್ತಕ್ಕಂಥ ಗುಡ್ಡಾಪುರದ ದಾನಮ್ಮ ತಾಯಿ ಪರಂಪರೆಯನ್ನು ಹಾಕಿದ್ಲು ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಕುಂತವ್ರೆಲ್ಲ ಒಂದ್ ಜೋರ್ ಚಪ್ಪಾಳಿ ಹೊಡಿಬೇಕಲ್ಲ, ಕುಂತವ್ರು ವೇದಿಕೆ ಮೇಲೆ ಕುಂತವ್ರು ಹೊಡಿಬೇಕಂತ ಚಪ್ಪಾಳಿನ. ಕೆಲವು ಮಂದಿ ಚಪ್ಪಾಳಿ ಹೊಡಿದು ಬಿಟ್ಟೈತಿ, ನಗುದು ಬಿಟ್ಟೈತಿ, ಜೀವನನ ಬೇಸರ ಆಗ್ಬಿಟ್ಟಾವ ಎಲ್ಲರಿಗೂ. ಏನ್ ಮಾಡಿದ್ರಿ ಹೆಂಗ್ ಮಾಡಿದ್ರಿ ಅಂತ ಹಿಂಗ ವಿಚಾರ ಮಾಡ್ಕೊಂಡ್ ಕುಂತಾರ. ತನ್ನ ಮದುವೆ ಟೈಮ್ದೊಳಗ ಅವತ್ತಿನ ಕಾಲಕ್ಕೆ 12ನೇ ಶತಮಾನದಾಗ ತಾನು ಮದುವೆ ಆಗೋ ಟೈಮ್ದಾಗ ಅವತ್ತಿನ ಕಾಲಕ್ಕೆ 500 ಜೋಡಿ ಮದುವೆ ಆಗೋದ್ರ ಮುಖಾಂತರವಾಗಿ ಸಾಮೂಹಿಕ ಲಗ್ನಕ್ಕೆ ಪರಂಪರೆಯನ್ನು ಹಾಕಿರ್ತಕ್ಕಂಥ ಗುಡ್ಡಾಪುರದ ದಾನಮ್ಮ ಅನ್ನುವಂಥದ್ದನ್ನ ಅಭಿಮಾನದಿಂದ ಹೇಳ್ಕೊಳ್ಬೇಕಾಗ್ತದೆ. ಮುಂದೆ ಆ ಪರಂಪರೆಯನ್ನ ಸಾಬರಮತಿ ಆಶ್ರಮದೊಳಗ ಮಹಾತ್ಮ ಗಾಂಧೀಜಿಯವರು ನಡೆಸ್ತಿದ್ರು. ಸಾಬರಮತಿ ಆಶ್ರಮದೊಳಗ ಮಹಾತ್ಮ ಗಾಂಧೀಜಿಯವರು ನಡೆಸೋ ಕಾಲಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅದ ಆಶ್ರಮದೊಳಗ ಸಾಮೂಹಿಕ ಲಗ್ನದೊಳಗ ಮದುವೆ ಆದ್ರು. ಮದುವೆ ಆದಾಗ ವರದಕ್ಷಿಣೆ ಏನ್ ತಗೊಂಡಿರ್ಬೇಕು ಹೇಳ್ರಿ ಅವರು? ಬಹುತೇಕ ನೀವು ಯಾರು ವರದಕ್ಷಿಣೆ ತಗೊಂಡಿಲ್ಲ ಅಂತ ಅನ್ಕೊಂತಿಲ್ಲ, ನಗಕತ್ತಿ ಅಲ್ವಾ? ಬಹುತೇಕ ಸಾಮೂಹಿಕ ಲಗ್ನ ಅಂತ ಮಾಡೋದರ ಉದ್ದೇಶ ಏನಂತಂದ್ರೆ ಅವ್ರಿಗೆ ಭಾರ ಆಗಬಾರ್ದು ಅಂತ. ಬಹಳ ಮಂದಿ ಮದುವೆ ಮಾಡ್ಕೊಂತಾರ, ಮದುವೆ ಮಾಡ್ಕೊಂಡು ಚಲೋ ಕಾಟ ತಗೊಂಡ್ ಬರ್ತಾರ, ಚಲೋ ತಾಟ್ ತಗೊಂಡ್ ಬರ್ತಾರ, ಎಲ್ಲಾ ರೀತಿಯಿಂದ ಚಲೋ ಎಲ್ಲಾ ಮಾಡ್ತಾರ. ಆದ್ರೆ ಆ ಸಾಲ ತೀರ್ಸೋದಕ್ಕೆ ಬಹಳಷ್ಟು ಹೆಣಗಾಡುವಂತ ಪ್ರಯತ್ನವನ್ನು ನೋಡ್ತೀವಿ. ಆದ್ರೆ ಮಾರುತೇಶ್ವರ ಗುಡಿ ಅವರು ಗೋಪುರ ಕಟ್ಟಿ ಕಳಸ ಹಿಡಿದು ಅಷ್ಟ ಮಾಡೋದು ಬೇಡ, ಅವ್ರ ನಿಮಿತ್ತವಾಗಿ ನೋಡ್ರಿ, ಕಟ್ಟ ಬ್ರಹ್ಮಚಾರಿ ಹನುಮಪ್ಪ, ಕಟ್ಟ ಬ್ರಹ್ಮಚಾರಿ ಚಿರಂಜೀವಿ, ಅವನ ಮನಸ್ಸಿನೊಳಗೆ ನಿಮ್ಮನ್ನ ಸಂಸಾರ ಜೀವನಕ್ಕೆ ಕಾಲಿಡಿ ಹಂಗ ಪ್ರೀತಿಯಿಂದ ಸಾಮೂಹಿಕ ಲಗ್ನ ಮಾಡಿಕೊಡಕತ್ತಾರಲ್ಲ, ಗುಡಿಯವ್ರಿಗೊಂದು ಜೋರಾಗಿ ಚಪ್ಪಾಳೆ ಅಂತ ತಟ್ಬೇಕು ನೀವೆಲ್ಲ.
ಅವ್ರೇನು ವರದಕ್ಷಿಣೆ ತಗೊಂಡ್ರಂದ್ರೆ ಕೇವಲ ನೂಲು ಅಂತ ಒಂದು ರಾಟಿಯನ್ನು ಮಾತ್ರ ತೆಗೆದುಕೊಂಡು ಮದುವೆ ಆಗ್ತಾರ. ಆದ್ರೆ ಇವತ್ತು ಹಂಗಲ್ಲ. ಒಂದು ಮನೆಯೊಳಗೆ ಏನಾದ್ರೂ ನಿಮಗ್ ಗೊತ್ತಿರ್ಲಿ, ಒಂದು ಯಾರಾದ್ರೂ ಹೊಲಕ್ಕೆ ಹೋಗಿ ಅಂತ ಎತ್ತು ತಗೊಂಡ್ಬರಾಕ್ ಹೋದ್ರೆ, ಪ್ಯಾಟಿ ಒಳಗೆ ಎತ್ತು ತಗೊಂಡ್ಬರಾಕ್ ಹೋದ್ರೆ ಕದ್ದು ಮುಚ್ಚಿ ವ್ಯಾಪಾರ ಮಾಡ್ತಾರ. ಯಾರು ಬಾಯಿ ಬಿಚ್ಚಿ ಮಾತಾಡ್ತಾರ? ಮಾತಾಡ್ತಾರಪ್ಪ? ಇಲ್ಲಲ್ಲ. ಎತ್ತು ಖರೀದಿ ಮಾಡ್ಬೇಕಾದ್ರ ಕೈ ಮುಚ್ಚಿ ವಸ್ತ್ರ ಹಾಕಿ ಟವಲ್ ಹಾಕಿ ಅದನ್ನ ವ್ಯಾಪಾರ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಮತ್ತ ಹೆಣ್ಣು ಗಂಡನ ವ್ಯವಹಾರ ಮಾಡ್ಬೇಕಾದ್ರೆ ಇಷ್ಟು ಕೊಟ್ರೆ ನಾವು ಮದುವೆ ಅಕ್ಕಿನ ಅನ್ನುವಂತಹ ಪರಂಪರೆ ಏನೈತಲ್ಲ, ಆ ಎತ್ತು ಖರೀದಿ ಮಾಡೋದಕ್ಕಿಂತನೂ ಅತೀತವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ತಿಳ್ಕೋಬೇಕು. ಉಣ್ಣು ತಾಟಕ್ಕಿಂದು ಮಲಗು ಕಾಟಕ್ಕಿಂದು, ಉಣ್ಣು ತಾಟನ ಅಕ್ಕಿನ ತರಬೇಕು, ಮಲಗು ಕಾಟನ ಅಕ್ಕಿನ ತೊಂಬರ್ಬೇಕಂದ್ರೆ ಅದಕ್ಕೆ ಯಾವತ್ತೂ ಮದುವೆ ಅನ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ಬಿಟ್ಟು ಮನೆಗೆ ಬರ್ತಾಳ ಅಂದ್ರೆ ಅದ ದೊಡ್ಡದನ್ನುವಂಥದ್ದನ್ನ ತಲೆಯಾಗಿಟ್ಟುಕೊಂಡು ಇವತ್ತಿನ ದಿವಸ ನಾವೆಲ್ಲರೂ ಏನ್ ತಿಳ್ಕೋಬೇಕು ಅಂತಂದ್ರೆ, ಮದುವೆ ಆಗೈತಿಪ್ಪ, ಹೊಸ ಜೀವನಕ್ಕೆ ಬಂದೀವಿ, ಇವತ್ತು ಕೈ ಕೈ ಹಿಡ್ಕೊಂಡು ಅಡ್ಡಾಡ್ಬೇಕು, ನಾಳೆ ದಿವಸ ಕೈ ಕೈ ಹಿಡ್ಕೊಂಡು ಅಡ್ಡಾಡಬಾರ್ದು. ಮತ್ತೆ ಇವತ್ತೇನಾಕತ್ತಿದ ಕರೆ, ಇವತ್ ನೋಡ್ರಿ ಬಾಳ ಮಂದಿ ಚಲೋತ್ನ್ಯಾಗ ಫೋಟೋಗ್ರಾಫರ್ ಬಾರಿ ಚಲೋ ಫೋಟೋ ತೆಗಿತಾರ. ನಿಮ್ಮ ಎಷ್ಟು ಚಲೋ ಫೋಟೋ ತೆಗಿತಾರ ಅಂದ್ರ ಒಂದ ಕೊಕ್ಕೋ ಕೊಲ್ದಾಗ ಎರಡು ಪೈಪ್ ಇಟ್ಟಿರ್ತಾರ ಅವ್ರು, ಒಂದ ಎಳ್ನೀರ್ನಾಗ ಎರಡು ಪೈಪ್ ಇಟ್ಟಿರ್ತಾರ. ಇಟ್ಟಿಟ್ಕೊಂಡು ಅವ್ನು ನೋಡಿದಾಗ ನಿಮ್ಮ ಜೀವನದಾಗ ಯಾವಾಗಾರ ಮದುವೆ ಆದ್ಮೇಲೆ ಲಗ್ನದಾಗ ಜಗಳ ಬಂದೈತೆ ಅಂದ್ರೆ ಯಾವ ಫೋಟೋ ನೋಡ್ಬೇಕಂದ್ರೆ ಸ್ವಾಮಿಗಳ ಹತ್ರ ಹೋಗಿ ಯಾವತ್ತು ಹೇಳಕ್ ಹೋಗ್ಬಾರ್ದು. ಇವತ್ತೇನ್ ಫೋಟೋ ಹೊಡೆಸ್ಕೊಂಡಿರ್ತಾರಲ್ಲ ಆ ಫೋಟೋ ನೋಡ್ಕೊಂಡ್ ಕುಂದಿರ್ಬೇಕು. ನಾ ಹಿಂದ ಅವತ್ತು ಹೆಂಗಿದ್ದೆ, ಇವತ್ತು ಹೆಂಗದೀನಿ, ಮುಂದೆ ಹೆಂಗಿರ್ಬೇಕು ಅನ್ನುವಂಥದ್ದು ನಿಮ್ಮ ಮದುವೆ ಫೋಟೋ ನಿಮಗೆ ತಿಳಿಸ್ಕೊಡ್ತಾವ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಸಂಸಾರ ಅನ್ನುವಂತ ಒಂದು ಪವಿತ್ರ ಬಂಧನದೊಳಗ ನಮ್ಮನ್ನ ಇವತ್ತಿನ ದಿವಸ ಹಾಕ್ತಾರೆ ಅಂತಂದ್ರೆ ಸ್ವಾಮಿಗಳು ಹೇಳಿದ್ರು ನಿಮ್ಗೆ ಯಾಕೆ ಇದು ಮಾಡ್ತಾರೆ? ಕೈಯಾಗ ಕಾಯಿ ಕೊಟ್ರೆ ಎದಕ್ ಕೊಟ್ರೆ ಗೊತ್ತೈತೆ ನಿಮ್ಗೆ? ಕೈಯಾಗ ಕಾಯಿ ಕೊಟ್ರೆ ಯಾಕೆ ಕೊಟ್ರೆ ಗೊತ್ತೈತಪ್ಪ? ಸುಮ್ಮನೆ ಇವತ್ತಿನ ದಿವಸ ಯಾರ ಕೈಯಾಗ ಕೊಡಂಗಿಲ್ಲ ನೀವು ಅದನ್ನ ಉಚ್ಕೊಳಕ. ನಿಮ್ಮ ಹಳೆಯ ಗಿಳಿಯ ಇದ್ದವ್ರು ಉಚ್ಕೊಳಕ್ ಹೋಗ್ತಾರ. ಅದನ್ನ ಯಾಕೆ ಕಾಯಿ ಕೊಟ್ಟಾರ ಅಂತಂದ್ರ ಕುಂತವ್ರೆಲ್ಲಾರು ತಿಳ್ಕೊಬೇಕು. ಕಾಯಿ ಯಾಕೆ ಕೈಯಾಗ ಕೊಟ್ಟಾರಂದ್ರ ಕಾಯಿ ಕಟ್ಟಿರುವಂತದ್ದು ಇದು ಕಾಯ, ಇದಕ್ಕ ಕಾಯ ಅಂತಾರ ದೇಹಕ್ಕ. ಇದು ಕಾಯ. ಈ ಕಾಯಿ ಒಳಗ ಕಾಯಿ ಕೊಟ್ಟಿದ್ದೇನಂದ್ರೆ ಆ ಕಾಯಿ ಒಳಗ ಕೊಬ್ಬರಿ ಇರಬೇಕು. ಕಾಯ ಕಟ್ಕೊಂಡಿರ್ತಕ್ಕಂಥ ಕಾಯದೊಳಗ ಒಂದಿಷ್ಟು ಕಬರ್ ಇರ್ಬೇಕು ಅನ್ನುವಂತ ಕಾರಣಕ್ಕೆ ಕೈಯಾಗ ಕಾಯಿ ಕೊಟ್ಟಾರೆ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲ. ಇವತ್ತಿನ ದಿವಸ ಎಂತ ಚಲೋ ಪ್ಯಾಂಟ್ ಹಾಕಿದ್ರು ಕಚ್ಚಿ ಪಂಜಿ ಹಾಕಿ ಕುಂದ್ರಸ್ಯಾರ ನಿಮ್ಮನ್ನ. ಯಾಕೆ ಹೇಳ್ರಿ? ಬಾಳ ಮಂದಿ ತಿಳ್ಕೊಂಡ್ರು ಸನ್ಯಾಸಿಗಳ ಒಟ್ಟ ಕಚ್ಚಿ ಗಟ್ಟಿರ್ಬೇಕಂತ. ಹಂಗಲ್ಲ, ಸಂಸಾರಿಕರು ಕಚ್ಚಿನೂ ಅಟ್ಟ ಗಟ್ಟಿರ್ಬೇಕನ್ನುವಂತ ಕಾರಣಕ್ಕೆ ಕಚ್ಚಿ ಪಂಜೆ ಹಾಕಿ ಕುಂದ್ರಿಸಿರ್ತಾರೆ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲ. ಬಾಸಿಂಗಕ್ಕೆ ಎರಡು ಹೇಳಬಿಟ್ಟಾರ ಹಿಂಗ. ಎದನ್ನ ಹೇಳಬಿಟ್ಟಾರ ಹೇಳ್ರಿ? ಕುದುರೆಗೆ ಓಡಿಸುವಂತ ಟೈಮ್ದೊಳಗ, ಕುದುರೆ ಓಡಿಸುವಂತ ಟೈಮ್ದೊಳಗ ಆ ಕಡೆನೂ ಕಾಣಬಾರ್ದು ಈ ಕಡೆನೂ ಕಾಣಬಾರ್ದು ಅಂತ ತಿಳ್ಕೊಂಡು ಅದಕ್ಕೆ ಹೆಂಗ ಕಣ್ಣಿನ ಪಟ್ಟಿ ಹಾಕಿರ್ತಾರ. ಇವತ್ತಿನ ದಿವಸ ನಿಮಗ ಕಣ್ಣಿನ ಪಟ್ಟಿ ಎದಕ್ ಹಾಕ್ಯಾರ ಅಂತಂದ್ರೆ ಬಾಸಿಂಗದ ಮಗ್ಗಲ್ದಾಗ ಯಾಡೇನೋ ಹೇಳ್ಬಿಟ್ಟಿರ್ತಾರಲ್ಲ ಅವು ಕಣ್ಪಟ್ಟಿದ್ದಂಗ. ನಿನ್ನ ಜೀವನದೊಳಗ ರೋಡ್ನ್ಯಾಗ ಹೋಗುವಂತ ಟೈಮ್ದೊಳಗ ಎಷ್ಟೋ ಮಂದಿ ಬೇರೆದವ್ರು ಕಾಣ್ತಾರ. ನೀನು ಹೋಗಿ ಸಂಸಾರದೊಳಗ ಗುರಿ ಮುಟ್ಟಬೇಕಾದ್ರೆ ನಿನ್ನ ಕಣ್ಣಾಗ ನಿನ್ನ ಹೆಂಡತಿನ ಕಾಣಬೇಕು, ಹೆಂಡತಿ ಕಣ್ಣಾಗ ನಿನ್ನ ಗಂಡನ ಕಾಣಬೇಕು. ಇದನ್ನ ಬಿಟ್ರೆ ಬೇರೆ ಯಾರ್ದು ಕಾಣಬಾರ್ದು ಅನ್ನುವಂತ ಕಾರಣಕ್ಕೆ ಅದನ್ನ ಬಿಟ್ಟಾರೆ ಹೊರತಾಗಿ ಚಪ್ಪಾಳೆ ಹೊಡೆದವರೆಲ್ಲ ಹೆಂಗ ನಡೆಸಿದ್ರೆ ಹೆಂಗಾಕಕ್ಕೆ ಜಗತ್ತ?
ಭಾರಿ ಖುಷಿ ಪಟ್ಟು ಹೊಡಿತಾರೆ ಚಪ್ಪಾಳಿ ಎಲ್ಲಾರು. ಕಾರಣ ಇಷ್ಟ, ಇವೆಲ್ಲ ಕೇವಲ ನಮ್ಮ ದೇಶದಾಗ ನೋಡಕ್ ಸಿಗ್ತೈತೆ ಹೊರತಾಗ ಹೊರದೇಶದಾಗ ನೋಡಕ್ ಸಿಗೋದಿಲ್ಲ. ಇದು ಹೊರದೇಶದೊಳಗ ಡೈವರ್ಸ್ ತಗೊಳ್ಳೋದಕ್ಕ ಬಹಳಷ್ಟು ಅವರು ಕಷ್ಟ ಪಡ್ತಾರೆ. ನಮ್ಮ ದೇಶದೊಳಗ ಕನ್ಯೆ ಹುಡುಕೋದಕ್ ಬಹಳ ಕಷ್ಟ ಪಡ್ತಾರ. ಕನ್ಯೆ ಹುಡುಕಾಕ ಎಷ್ಟು ಕಷ್ಟ ಪಡ್ತಾರ. ನಾನು ಹುಡುಗ ನೋಡಿ ದಪ್ಪದವಂತ ನೋಡಿ ಬಿದ್ದೆ ಹೇಗ? ಏ ಇಲ್ಲ, ನಾನು ದಪ್ಪದವಂತ ನೋಡಿ ಬಿದ್ದಿಲ್ಲ. ಏ ಹುಡುಗ ಕರಗದನಂತ ನೋಡಿ ಬಿದ್ದೇನೆ ಹೇಗ? ಇಲ್ಲ, ಅದನ್ನ ನೋಡಿ ಬಿದ್ದಿಲ್ಲ. ಮತ್ತೆ ಹುಡುಗನ ನೋಡಿದ ಕೂಡಲೇ ನೀರು ಕೊಡಾಕ್ ಹೋಗಿ ಬೇಹುಷಾಗಿ ಯಾಕೆ ತಳಗ್ ಬಿದ್ದಿ, ಮೋರ್ಚಾಕ್ ಬಂತು ಅಂತ ಕೇಳಿದ್ರೆ ಆ ಹುಡುಗಿ ತಾಯಿ ಹೇಳಿದ್ಲಂತ, ನಾ ದಪ್ಪದನಂತ ನೋಡಿ ಬಿದ್ದಿಲ್ಲ, 35 ವರ್ಷದ ಹಿಂದಿದ್ದು ನನ್ನ ನೋಡಾಕ್ ಬಂದಿತ್ತು, ಈಗ ನನ್ನ ಮಗಳು ನೋಡಾಕ್ ಬಂದೈತಿಲ್ಲ, ಅದಕ್ಕೆ ನೋಡಿ ಬಿದ್ದೀನಿ ಅನ್ಲಾಕಿ. ಎಷ್ಟು ನೋಡಿರ್ಬೇಕು ಲೆಕ್ಕ ಹಾಕ್ರಿ ನೀವು ಅವ್ರು. ಅಂದ್ರೆ ಕನ್ಯೆ ಹುಡುಕೋದ ಒಂದು ದೊಡ್ಡ ಕೆಲಸ ಆಗೈತೆ ಅನ್ನುವಂಥದ್ದು. ಹಾಗಾಗಿ ಮಂದಿ 25ರಾಗ ಸತ್ತಾರ, 75ರ ಮಟ್ಟ ಹೋಗಿಬೇಕಾಗೈತೆ ಅವ್ರು ಕಾಯ್ಕೊಂತ ಕುತ್ಕೊಂಡು. ಈ ಟೈಪ್ ಜೀವನ ಮಾಡ್ಕೊಂತ ಕುಂತು ಯಾರಿಗೆ ಆದರ್ಶ ಆಗವ್ರ? ಇಷ್ಟ ಕೊನೆ ಮಾತು ತಿಳ್ಕೊಡ್ರಿ. ಇವತ್ತೇನಿದ್ರಲ್ಲಪ್ಪ, ಬಾಳ ಚಂದ ಇಷ್ಟೆಲ್ಲ ಸ್ವಾಮೀಜಿ ಅವ್ರು ಬಂದು ನಿಮ್ಗೆ ಅಕ್ಕಿ ಕಾಳು ಹಾಕ್ಯಾರ. ಕಕ್ಕೂರವರೆಲ್ಲ ಪ್ರೀತಿಯಿಂದ ಕಕ್ಕುಲತೆಯಿಂದ ನಿಮ್ಗೆಲ್ಲ ಮದ್ವಿ ಮಾಡಿಸ್ಯಾರ. ಇಷ್ಟೆಲ್ಲ ತಿಂತನಿ ಬ್ರಿಡ್ಜ್ನಿಂದ ಸ್ವಾಮೀಜಿ ಅವ್ರು ಅಲ್ಲಿಂದ ಬಂದಾರ. ಬಾಳ್ ಬಾಳ್ ಸ್ವಾಮಿಗಳು ಬಂದು ಅಕ್ಕಿ ಕಾಳು ಹಾಕಿ ಲಗ್ನ ಆದಾಗ ಕೈಯಾಗ ತಾಳಿ ಕೊಟ್ಟು ಕುಂದಿರ್ಸ್ಯಾರ. ಕೈಯಾಗ ತಾಳಿ ಕಟ್ಟಿ ಇನ್ನೇನು ಕಟ್ಬೇಕನ್ನೋ ಟೈಮ್ದೊಳಗನ ಹಿಂದಿದ್ದಕ್ಕೆ ಸುಮ್ಮನೆ ಇರ್ಬೇಕಿಲ್ಲ, ಬಗ್ಗೆ ಏನ ಕಿವ್ಯಾಗ ಹೇಳಕ್ ಹೋಗ್ಯಾಳ. ಇಲ್ಲಿ ಮ್ಯಾಕ್ ಕುಂತವ್ರು ಅರ್ಜೆಂಟ್ ತಾಳಿ ಕಟ್ರಂತ ಮಂತ್ರ ಹೇಳಕತ್ತಾರ. ಅಕ್ಕಿ ಕಟ್ಟೋ ಟೈಮ್ದೊಳಗೆ ಇವ ಏನ್ ಅಕ್ಕಿ ಕಟ್ಟಬೇಕನ್ನೋ ಟೈಮ್ದಾಗ ಹಿಂದಿಂತ ಬಗ್ಗಿ ತಾಳಿ ಕಟ್ಟೋ ಟೈಮ್ದಾಗ ಬಗ್ಗಿದ್ದಕ್ಕ ಹೆಂಡತಿ ಕಟ್ಟದ್ ಬಿಟ್ಟು ಅಕ್ಕಿ ಯಾರು ಬಗ್ಗಿದ್ಲ ಅಕ್ಕಿಗೆ ಕಟ್ಟಿದ್ದವ ತಾಳಿನ. ಯಾಕೆ ಗದ್ದಲ ನಡೀತದ ನನಗಂತೂ ಗೊತ್ತಾಗೋದಿಲ್ಲ. ಕಾರಣ ಏನು ಅಂತಂದ್ರ ಮದುವೆ ಅನ್ನುವಂಥದ್ದು ಒಂದು ನೆಪ. ಇದ್ರೊಳಗೆ ಬಹಳಷ್ಟು ಮಂದಿ ವಿಶೇಷವಾಗಿ 5 ಜೋಡಿ ಕುಡಿಯವು 6 ಜೋಡಿ ಕುಡಿಯವು ಗೊತ್ತಿಲ್ಲ. ಕಕ್ಕೂರು ಗ್ರಾಮದ ಮಂದಿಗೆ ಒಂದ ಮಾತು ಹೇಳ್ತೀನಿ, 5 ಮಂದಿ ಸ್ವಾಮಿಗಳು ಒಂದ ವೇದಿಕೆಯಾಗ ಒಂದ ಎಟ್ ಅ ಟೈಮ್ ಕುಂದಿರಿಸಿರುವಂತದ್ ನಿಮ್ಮೂರ್ ಭಕ್ತಿ ಕುಂತಾರೆ ಹೊರತಾಗಿ ಬೇರೆ ಯಾವ ಕಾರಣಕ್ಕೂ ಕುಂತಿಲ್ಲ ಇಲ್ಲಿ. ಕಾರಣ ಏನಂತಂದ್ರೆ 10:30ಗೆ ನಮ್ ಗರುಡಪ್ಪನವ್ರು ಅವ್ರು ಟೈಮ್ ಕೊಟ್ಟಿದ್ರು, ನಿಮ್ ಟೈಮ್ ಪ್ರಕಾರ ಬಂದ್ ಹೋಗ್ಬಿಟ್ರೆ 4 ಕಾರ್ಯಕ್ರಮ ಕ್ಯಾನ್ಸಲ್ ಉಳ್ಕಿದ್ವು. ಆದ್ರೂ ಸಹಿತ ಒಂದ ಮಾತು ಸೂಕ್ಷ್ಮವಾಗಿ ಹೇಳೋದಂದ್ರೆ ಗಿಡದಾಗ ಹಣ್ಣು ಆಗೈತೆ ಇಲ್ಲ ಅನ್ನುವಂಥದ್ದು ಗೊತ್ತಾಗಬೇಕಾದ್ರೆ ಆ ಗಿಡದಾಗ ಮಾವಿನ ಹಣ್ಣು ಆಗಿತ್ತಂದ್ರೆ ಗಿಳಿ ಎಲ್ಲಾದ್ರೂ ಓಡಿ ಬರ್ತಾವ. ಗಿಳಿಗೆ ಪತ್ರ ಬರೆಯುವಂತ ಅವಶ್ಯಕತೆ ಇಲ್ಲ. ನಾ ಹಣ್ಣಾಗಿನಿ, ನಾನು ಬಂದು ತಿಂದು ಹೋಗಂತ ಯಾವ ಗಿಳಿಗೂ ಪತ್ರ ಬರೆಯಂಗಿಲ್ಲ. ಕಕ್ಕೂರು ಗ್ರಾಮದ ಭಕ್ತರ ಭಕ್ತಿ ಹಣ್ಣಾಗೈತೆ ಅನ್ನೋ ಕಾರಣಕ್ಕೆ ಸ್ವಾಮಿಗಳನ್ನು ಗಿಳಿ ಬಂದು ಕುಂತಾವ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ.